Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ಏನು ವಿಲೇಜ್ ಅಕೌಂಟೆಂಟ್, ಗ್ರಾಮ ಆಡಳಿತಾಧಿಕಾರಿಗಳು, ಓಕೆ, ಸೊ ಗ್ರಾಮ ವಿಲೇಜ್ ಅಕೌಂಟೆಂಟ್ ಅಲ್ಲ ಇದು, ಸೊ ಗ್ರಾಮ ಆಡಳಿತಾಧಿಕಾರಿಗಳ ನೇಮಕ ಅಂತ ಇದೆ. ಸೊ ಇದು ಮೇಲಿಂದ ಮೇಲೆ ಕೇಳ್ತಾ ಇದ್ದೀವಿ ನಾವು. ನಿಯೋಜನೆ ಮೇಲೆ ಹೋಗಿರುವ ಮೂಲ ಸ್ಥಾನಕ್ಕೆ ಬರಲು ಸೂಚನೆ ಅಂತ ಇದೆ. ಸೊ ಅಲ್ಲಿಗೆ ಅವರಿಗೆ ಲೆಕ್ಕ ಸಿಗಬೇಕಾಗಿರುತ್ತೆ, ಎಲ್ಲಿ ಎಷ್ಟು ಖಾಲಿ ಇದ್ದಾವೆ ಅಂತ. ಸೊ ಕಂದಾಯ ಇಲಾಖೆಯಿಂದ ಒಂದು ನೇಮಕಾತಿ ಬರುತ್ತೆ ಇದು ಸದ್ಯದಲ್ಲೇ. ಕೆಲಸವನ್ನು ಮತ್ತಷ್ಟು ಚುರುಕುಗೊಳಿಸಲು ಹಾಗೂ ಜನರಿಗೆ ಸರಳ ಆಡಳಿತ ನೀಡುವ ಉದ್ದೇಶದಿಂದ ಶೀಘ್ರದಲ್ಲೇ 1000 ಗ್ರಾಮ ಲೆಕ್ಕಾಧಿಕಾರಿಗಳು, ಸೊ ವಿಲೇಜ್ ಅಕೌಂಟೆಂಟ್ ನೇಮಕಕ್ಕೆ ಅಧಿಸೂಚನೆ ಹೊರಡಿಸಲಾಗುವುದು. 1000. ಪ್ರಶ್ನೋತ್ತರ ಅವಧಿಯಲ್ಲಿ ಬಿಜೆಪಿ ಸದಸ್ಯ ಕಿರಣ್ ಕುಮಾರ್ ಕೊಡ್ಲಿ ಅವರು ತಾಲೂಕುಗಳಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು ಸೇರಿದಂತೆ ಕಂದಾಯ ಇಲಾಖೆಯ ವಿವಿಧ ಹಂತದ ನೌಕರರನ್ನು ಬೇರೆಡೆ ನಿಯೋಜಿಸಲಾಗುತ್ತದೆ. ಉದ್ಯೋಗಿಗಳ ಕೊರತೆಯಿಂದಾಗಿ ಕಂದಾಯ ಇಲಾಖೆಯಲ್ಲಿ ಜನರಿಗೆ ಸರಿಯಾದ ಸಮಯಕ್ಕೆ ಕೆಲಸವಾಗುತ್ತಿಲ್ಲ ಅಂತ ಬೇಸರ ವ್ಯಕ್ತಪಡಿಸ್ತಾರೆ. ಇದಕ್ಕೆ ಉತ್ತರಿಸಿದ ಸಚಿವ ಕೃಷ್ಣ ಬೈರೇಗೌಡ, ನಿಮ್ಮ ಪರ ನಾವಿದ್ದೇವೆ, ಇದರಲ್ಲಿ ಯಾವುದೇ ರಾಜಕೀಯವಿಲ್ಲ. ಕುಂದಾಪುರ ತಾಲೂಕಿನಲ್ಲಿ ಕಂದಾಯ ಇಲಾಖೆ 110 ಹುದ್ದೆಗಳ ಪೈಕಿ 70 ಹುದ್ದೆಗಳು ಈಗಾಗಲೇ ಭರ್ತಿ ಮಾಡಲಾಗಿದೆ. ಅಂದರೆ ಶೇಕಡ 65ರಷ್ಟು ಸ್ಥಾನ ಭರ್ತಿ ಮಾಡಲಾಗಿದೆ. ಉಳಿದ ಸ್ಥಾನದಲ್ಲಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಕನಿಷ್ಠ 2000 ಉದ್ಯೋಗಿಗಳ ನಿಯೋಜನೆಗೆ ಮನವಿ ಸಲ್ಲಿಸಲಾಗಿದೆ. ಆದರೆ ನಾನು ಈವರೆಗೆ ಒಬ್ಬರನ್ನು ನಿಯೋಜನೆ ಮಾಡಿಲ್ಲ. ಯಾರನ್ನು ಮೂಲ ಸ್ಥಾನದಿಂದ ನಿಯೋಜನೆಗೊಳಿಸದಂತೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಲಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಹೊಸ ತಾಲೂಕುಗಳಲ್ಲಿ ಶೀಘ್ರ ಆಡಳಿತ ಕಚೇರಿ ನಿರ್ಮಾಣ. ರಾಜ್ಯದ 49 ಹೊಸ ತಾಲೂಕುಗಳಿಗೆ 2-3 ವರ್ಷದಲ್ಲಿ ಆಡಳಿತ ಕಚೇರಿ ನಿರ್ಮಿಸಲಾಗುವುದು ಅಂತ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿರ್ತಾರೆ. ಪ್ರಶ್ನೋತ್ತರ ಅವಧಿಯಲ್ಲಿ ಸದಸ್ಯ ವಿ.ಬಿ. ಬಣಕಾರ್ ಮತ್ತು ಪರವಾಗಿ ಪ್ರಕಾಶ್ ಕೋಳಿವಾಡ್ ಕೇಳಿದ ಪ್ರಶ್ನೆಗೆ ಈ ರೀತಿ ಉತ್ತರಿಸ. ಒಟ್ಟಿನಲ್ಲಿ ಇದು ವಿಲೇಜ್ ಅಕೌಂಟೆಂಟ್ ಹತ್ತತ್ರ 1000 ಹುದ್ದೆ ಕಾಲ್ಫಾರ್ ಮಾಡ್ತಕ್ಕಂಥ ಎಲ್ಲ ಲಕ್ಷಣಗಳಿದ್ದಾವೆ. ಯಾರೆಲ್ಲ ಓದ್ತಾ ಇದ್ದೀರಿ, ಸೊ ನಿಮಗೆ ರೆಕ್ರೂಟ್ಮೆಂಟ್ ನೇಮಕಾತಿ ಮುಂದಿನ ತಿಂಗಳುಗಳಲ್ಲಿ ಬರುತ್ತೆ. ಅದು ಶಿಕ್ಷಕರ ನೇಮಕಾತಿ ಆಗಿರ್ಬೋದು ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳ ಒಂದು ಜಾಬ್ ಆಗಿರಬಹುದು. ಸೊ ಇದು ಬರುತ್ತೆ ಆದಷ್ಟು ಬೇಗ. ನೀವು ಪೂರ್ವ ತಯಾರಿಯನ್ನು ಮಾಡಿಕೊಳ್ಳ್ರಿ, ಕೋಚಿಂಗ್ನ ತೆಗೆದುಕೊಳ್ಳ್ರಿ ಅಂತ ಹೇಳ್ತಾ, ಸೊ ನಿಮಗೇನಾದರೂ GPSTRದು ನೋಟ್ಸ್ ಬೇಕಾಗಿತ್ತು ಅಂತಂದರೆ ಮಾತ್ರ ಅದು 6 to 8 English ಮೀಡಿಯಮಲ್ಲಿ ಇರುತ್ತೆ. ಇಂಗ್ಲೀಷ್ ಭಾಷೆ ಅಲ್ಲ, ಇಂಗ್ಲೀಷ್ ಮೀಡಿಯಮಲ್ಲಿ ಇರುತ್ತೆ. Maths and science, physics, chemistry, mathematics, biology ಈ 4 ಸಬ್ಜೆಕ್ಟ್ಸ್ಗಳಿಗೆ ನೋಟ್ಸ್ ಅವೈಲೇಬಲ್ ಇರುತ್ತೆ ಡಿಜಿಟಲ್ ಫಾರ್ಮ್ಯಾಟಲ್ಲಿ. ಸೊ ಅದನ್ನು ನೀವು ಬಳಸ್ಕೋಬಹುದು. ಅದನ್ನು ಓದಿ ಕ್ಲಿಯರ್ ಆದವರು ನೋಟ್ಸ್ ಬರೆದಿರೋ ಕಾರಣ, ಸೊ ತಾವು ಆ ನೋಟ್ಸ್ ಓದಿದರೆ ಕ್ಲಿಯರ್ ಆಗ್ತೀರಿ ಅಂತ ಎಲ್ಲ ಭರವಸೆಗಳು ಇರ್ತವೆ. ಸೊ ಹಾಗಾಗಿ start preparing for the entrance exam, whether it is TET, whether it is CET by the education department or ಗ್ರಾಮ ಪಂಚಾಯತ್, ಗ್ರಾಮ ಲೆಕ್ಕಾಧಿಕಾರಿಗಳಾಗಿರ್ಬೋದು, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರ್ಬೋದು. ತಯಾರಿ ಮಾಡಿ ಎಕ್ಸಾಮನ್ನು ಬರೆದು ಕ್ಲಿಯರಾಗಿ ಒಂದು ಸರ್ಕಾರಿ ಉದ್ಯೋಗವನ್ನು ಪಡೆಯೋದು ನಿಮ್ಮ ಒಂದು ಉದ್ದೇಶ ಆಗಿರಲಿ, ಧ್ಯೇಯ ಆಗಿರಲಿ, ಗುರಿಯಾಗಿರಲಿ ಅಂತ ಹೇಳ್ತಾ ಮಾಹಿತಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ನಿಮಗೆ ನೋಟ್ಸ್ ಬೇಕಾಗಿದ್ದರೆ you can contact. Thank you.